ಯಾದಗಿರಿಯಲ್ಲಿ PSI Parashuram ಅವರು ಸಾವನ್ನಪ್ಪಿದ್ರು. ಈ ಸಾವಿನ ಸುತ್ತ ಅನುಮಾನದ ಹುತ್ತ ಎದ್ದಿರುವಂಥದ್ದು. ಯಾವ ಕಾರಣಕ್ಕೆ, ಯಾರ ಮೇಲೆ ಅನುಮಾನ ಅಂತ ಹೇಳ್ತಾ ಹೋಗ್ತೀನಿ. ಟ್ರಾನ್ಸ್ಫರ್ಗೆ ಲಂಚ ಕೇಳಿದ್ರಂತೆ ಶಾಸಕ. ಯಾರಪ್ಪ ಶಾಸಕ? ಚೆನ್ನಾರೆಡ್ಡಿ ಪಾಟೀಲ್, ಯಾದಗಿರಿಯ ಶಾಸಕ. ಅವ್ರ ಮೇಲೆ ಆರೋಪವನ್ನ ಮಾಡ್ಲಾಗ್ತದೆ. ಲಕ್ಷ ಲಕ್ಷ ಲಂಚ ಕೇಳಿದ್ರು ಅನ್ನುವಂತ ಆರೋಪವನ್ನ parashuram ಅವರ ಕುಟುಂಬದವರು ಮಾಡ್ತಾ ಇದ್ದಾರೆ. ಈಗ MLA ಮೇಲೆ ಆರೋಪ ಮಾಡ್ಲಾಗ್ತದೆ. PSI ಪತ್ನಿ ಹಾಗೂ ಮಾವ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. 7 ತಿಂಗಳಿಗೆ ಯಾಕೆ ಟ್ರಾನ್ಸ್ಫರ್ ಅಂತ ಪ್ರಶ್ನೆಯನ್ನ ಮಾಡ್ಲಾಗ್ತಾ ಇದೆ. ವರ್ಗಾವಣೆ ಮಾಡಿದ್ರೂ ಸ್ಥಳ ತೋರಿಸಿಲ್ಲ ಅಂತ ಆರೋಪವನ್ನ ಮಾಡ್ತಾ ಇರುವಂತದ್ದು ಕುಟುಂಬದವರು. ಅಳಿಯ ಮಾನಸಿಕ ಒತ್ತಡದಿಂದ ಮೃತಪಟ್ಟಿದ್ದಾನೆ. ಅಳಿಯನ ಸಾವಿಗೆ ಶಾಸಕ ಕಾರಣ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನನ್ನ ಅಳಿಯನ ಸಾವಿಗೆ ಪ್ರಮುಖ ಕಾರಣ ಅಂದ್ರೆ ಚೆನ್ನಾರೆಡ್ಡಿ ಪಾಟೀಲ್ ಅಂತ ಡೈರೆಕ್ಟ್ ಆಗಿ ಆರೋಪವನ್ನ, ಅಲಿಗೇಷನ್ ಅನ್ನ ಮಾಡ್ಲಾಗ್ತದೆ. ನ್ಯಾಯಕ್ಕಾಗಿ ದೂರು ದಾಖಲು ಮಾಡಲಾಗಿದೆ. ಗೃಹ ಸಚಿವರಿಗೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ.
MLA sir, ನನ್ನ ಗಂಡಗೆ ಒಂದು ಪ್ರಾಂಪ್ಟ್ ಆಫೀಸರ್ಗೆ ಒಂದು ಪೋಸ್ಟಿಂಗ್ ಇದ್ದಾರೆ. MLA ಕರ್ಸಿ ಮೇಡಮ್. ಅಲ್ಲಿ ತರ ಎಲ್ಲಿ ಹೋಗೋದು ಇಲ್ಲ, ಎಲ್ಲಿ ಹೋಗೋದಿಲ್ಲ. ಆ ಹಾಸ್ಪಿಟಲ್ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಆಗಲಿ. ಆ MLA sir ಕರಿ.
ಈ MLA ಅವರು, ನಮ್ಮ ಅಣ್ಣನವ್ರು ಹೇಳ್ದಂಗೆ MLA ಅವ್ರದ್ದು ದುಡ್ಡಿನ ಆಸೆ ಭಾಳ ವಿಪರೀತ.
Yadgir MLA.
Yadgir MLA ಅವರು ಇಷ್ಟು ಅಷ್ಟು ಇಲ್ಲ. ಇವಾಗ 7 ತಿಂಗಳಲ್ಲಿ ಒಬ್ಬನ ತಂದು ಇನ್ನೊಬ್ಬನ ಹಾಕ್ಬೇಕಾದ್ರೆ ಅವನು ಎಷ್ಟು ತಿಂಡಾನ? ಅವ್ನು ಬಂದವನಿಗೂ ನಾಚಿಕೆ ಆಗ್ಬೇಕಲ್ಲ. ಯಾರು ಇವನ್ ಜಾಗಕ್ಕೆ ಬಂದಾನ ಅವ್ರು ತಿಂತಾನ, ಏನು ಮಣ್ಣು ತಿಂತಾನ, ಅವನಿಗೆ ಬಂದವನಿಗೆ ಗೊತ್ತಾಗ್ಬಾರ್ದ? ಹೋಗ್ಲಿ, ಕಾನೂನು ಪ್ರಕಾರ ಎಷ್ಟು ವರ್ಷಕ್ಕೊಂದ್ಸಲ ಕ್ಲಾಸ್ 1 ಆಫೀಸರ್ ಟ್ರಾನ್ಸ್ಫರ್ ಮಾಡಬೇಕು, ಅದನ್ನೂ ಅರಿವಿಲ್ಲ ಆ IGಗಾಗಲಿ ಇಲಾಖೆಯವ್ರಿಗಾಗಲಿ. ಆಮೇಲೆ ಬಂದ್ಬಿಟ್ಟು ನಮ್ಮ ಮಿನಿಸ್ಟ್ರಿಗಾಗಲಿ, ಹೋಮ್ ಮಿನಿಸ್ಟ್ರಿಗಾಗಲಿ. ಈ ಟ್ರಾನ್ಸ್ಫರ್ ಆಗೋದು ಹೋಮ್ ಮಿನಿಸ್ಟರ್ ಗಮನಕ್ಕೆ ಬರೋದಿಲ್ವಾ? CM ಗಮನಕ್ಕೆ ಬರೋದಿಲ್ವಾ? ಏನು ಮಾಡ್ತಾರೆ ಅವ್ರು ಕೂತ್ಕೊಂಡ್ಬಿಟ್ಟು?
ಅಲ್ಲ, ಈ ಎಲ್ಲ ಈ ಥರ
ದಕ್ಷ ಅಧಿಕಾರಿಗಳನ್ನ ಸಾಯ್ಲಿಕ್ಕೇನೆ ಇರೋದು.
ಅಲ್ಲ ಸರ್, ಈ ಟ್ರಾನ್ಸ್ಫರ್ ಆಗಿದ್ದ ವಿಷಯ ಏನು?
ವರ್ಗಾವಣೆ ಅನ್ನುವಂಥದ್ದು ಎಲ್ಲಾ ಸರ್ಕಾರಗಳ ದಂಧೆ. ಅದು ಒಬ್ರೇ ಒಬ್ರು ಒಂದು ಸರ್ಕಾರದವರು ನಾವು ವರ್ಗಾವಣೆ ದಂಧೆನೆ ಮಾಡಿಲ್ಲ ಅಂದ್ಬಿಡ್ಲಿ ನೋಡ್ಬೇಡ. ದಂಧೆ ಮಾಡ್ಕೊಂಡೇ ಬದುಕ್ತಾ ಇರುವಂತವ್ರು ರಾಜಕಾರಣಿಗಳು. ಅಕಸ್ಮಾತ್ ಯಾದಗಿರಿಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ದುಡ್ಡನ್ನ ಇಸ್ಕೊಳಕ್ ಲಂಚದ ಬೇಡಿಕೆಯನ್ನ ಇಟ್ಟಿದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಆ ಶಾಸಕನಿಗೆ, ಇಸ್ಕೊಂಡಿದ್ರೆ, ಬೇಡಿಕೆ ಇಟ್ಟಿದ್ರೆ. ಇನ್ನ ಯಾದಗಿರಿ PSI ಅನುಮಾನಾಸ್ಪದ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಕೆಂಡ ಕಾರಿದ್ದಾರೆ. ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳ ಆತ್ಮಹತ್ಯೆ, ದಲಿತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸರ್ಕಾರದ ಕಿರುಕುಳ ಅಂತ ಬಿಜೆಪಿ ಆರೋಪ. ಪ್ರತಿಪಕ್ಷ ಅಲ್ವಾ, ಆರೋಪ ಮಾಡ್ತಾರೆ. ಇವರಿದ್ದಾಗ ಅವರು, ಅವರಿದ್ದಾಗ ಇವರು, ಆರೋಪ ಪ್ರತ್ಯಾರೋಪ.
ನೈತಿಕ ಇವತ್ತು ಮತ್ತೆ ನೋಡಿದ್ರೆ ಈ ಕಾಂಗ್ರೆಸ್ ಅವರು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ. ಇವತ್ತು ಒಬ್ಬ PSI ಟ್ರಾನ್ಸ್ಫರ್ಗೆ ಅಲ್ಲಿನ MLA posting MLA ದುಡ್ಡು ಕೇಳ್ತಾನೆ ಅಂತ ಹೇಳಿ ಅವರು ಪತ್ರ ಬರೆದಿಟ್ಟು ಸತ್ತಿರೋದು ನೋಡಿದ್ರೆ ಈ ಸರ್ಕಾರ ಯಾರನ್ನು ಬಿಡಲ್ಲ.
ಇದು PSI ಅಲ್ಲ, ಕಾನ್ಸ್ಟೇಬಲ್ಗಳು ಬಿಡಲ್ಲ, ವಿಲೇಜ್ ಅಕೌಂಟೆಂಟ್ನು ಬಿಡಲ್ಲ, PDOಗಳನ್ನು ಬಿಡಲ್ಲ. ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಲೂಟಿ ಹೊಡೆಯಕ್ಕೆ ನಿಂತಿದ್ದಾರೆ.
ಯಾದಗಿರಿನಲ್ಲಿ parashuram ಅಂತಕ್ಕಂಥ ಒಬ್ಬ PSI, ಅವನು 7 ತಿಂಗಳಾಗಿರೋದು ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ. ಅವ ದಲಿತ ಅನ್ನೋ ಕಾರಣಕ್ಕೆ ದಲಿತ ನನ್ನಲ್ಲಿ ಇರೋದು ಬೇಕಾಗಿಲ್ಲ, 30 ಲಕ್ಷ ಇಡು, ನಾನು ನಿನ್ನ ಟ್ರಾನ್ಸ್ಫರ್ ಮಾಡಲ್ಲ, ಇಲ್ಲ ಅಂತಂದ್ರೆ ಮಾಡ್ತೇನೆ ಅಂತೇಳಿ ಅಲ್ಲಿನ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿಯವರು ಮಾಡಿದ್ದಾರೆ ಅಂತ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅವನು 20 ಲಕ್ಷ ಕೊಟ್ಟಿದ್ದ, ಇನ್ನು 10 ಕೊಡಬೇಕಾಗಿತ್ತು, ಕೊಡ್ಲಿಲ್ಲ, ಅವರು ಟ್ರಾನ್ಸ್ಫರ್ ಮಾಡಿಬಿಟ್ರು. ಅದಕ್ಕೆ ಅವನು ಮನನೊಂದು ಇದಾಗಿದ್ದ, ಹೋಗಿ ಖಿನ್ನತೆಗೊಳಗಾಗಿದ್ದ. ಅದಾದ ನಂತರ ಅವನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಥವಾ ಏನಾಯ್ತು ಅನ್ನೋದು ಗೊತ್ತಿಲ್ಲ, ಅದು ಪರಿಶೀಲನೆಯಿಂದ ಗೊತ್ತಾಗಬೇಕಾಗಿದೆ. ಅಂದ್ರೆ ಭ್ರಷ್ಟಾಚಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.